ಈ ಕಾರ್ಯಕ್ರಮವನ್ನ ಯಾವುದೇ ಪೊಲಿಟಿಕಲ್ ಪಾರ್ಟಿ ಆಗಲಿ ಅಥವಾ ಯಾವುದೇ ಸಂಘ ಸಂಸ್ಥೆಗಳಾಗಲಿ ಯಾರೂ ಇದನ್ನ ಸ್ಪಾನ್ಸರ್ ಮಾಡಿಲ್ಲ. ನಿಜವಾದ ಹಿಂದೂ ಧರ್ಮವನ್ನ ಅರ್ಥ ಮಾಡ್ಕೋಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇದನ್ನ ನಮಗೆ ತಿಳಿಸ್ಕೊಡೋದಕ್ಕೆ ನನ್ನ ಪಕ್ಕದಲ್ಲಿರುವಂತಹ ಅತಿಥಿ ಇದ್ರಲ್ಲ, ಅವ್ರಿಗಿಂತ ಮತ್ತೊಬ್ರು ಮೋಸ್ಟ್ ಕ್ರೆಡಿಬಲ್ ಸೋರ್ಸ್ ಅಂತೀವಲ್ಲ, ಅದರ ಅಗತ್ಯ ಇಲ್ಲ ಅಂತ ನನಗನ್ಸತ್ತೆ. ಯಾಕೆಂದ್ರೆ ನಮ್ಮ ಧರ್ಮ ಹಾಗೂ ನಮ್ಮ ಏನು ಹೇಳ್ತಾರೆ ಎಮೋಷನ್ಸ್ ಏನಿದೆ ಅದನ್ನು ಅರ್ಥ ಮಾಡಿಕೊಂಡು ಜನರ ಜೊತೆಗೆ ಬೆರೆತು ಬೆಳೆದು ಜನರಿಗೆ ವೇದವನ್ನ ಹಾಗೂ ಆಧ್ಯಾತ್ಮವನ್ನ ಆಡು ಭಾಷೆಯಲ್ಲಿ ತಲುಪಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವರ ಬಗ್ಗೆ ನನಗೆ ವಿಶೇಷವಾದ ಗೌರವ ಇದೆ. ಅವರನ್ನ ನಾನು ಈ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೀನಿ. Let me welcome one and only Veena Bannanje ಅವ್ರನ್ನ. ನಮಸ್ಕಾರ.
ನಮಸ್ಕಾರ.
ಬಹಳ ಸಾತ್ವಿಕವಾಗಿ ಕಾಣ್ತಾ ಇದ್ದೀರಾ, ಬಹಳ ಖುಷಿಯಾಗಿ ಕಾಣಿಸ್ತಾ ಇದ್ದೀರಾ. ನಿಮ್ಮನ್ನ ನೋಡೋದೇ ನಮಗೆ ಖುಷಿ ಮೇಡಮ್.
ಭಗವಂತನ ಕೃಪೆ.
ಮೇಡಮ್, ನನ್ನ ಈ ವಿಶೇಷ ಸಂಚಿಕೆಯಲ್ಲಿ ನನ್ನ ಮೊದಲನೇ ಪ್ರಶ್ನೆ, ಧರ್ಮ ಅಂದ್ರೆ ಏನು ಮೇಡಮ್?
ನಾನು ಮೊದಲಿಗೆ ನಿಮ್ಮ ಮುಂದೆ ಬಹಳ ಪ್ರಾಮಾಣಿಕವಾಗಿ ಅರಿಕೆ ಮಾಡಿಕೊಳ್ಳೋದು, ನಾನು ಯಾವುದೇ ವಿಷಯದ ಅಧಿಕೃತ ವಕ್ತಾರಳಲ್ಲ.
ಓಕೆ.
ನಾವೆಲ್ಲರೂ ಕೂಡ ನಮ್ಮ ನಮ್ಮ ಮಿತಿಗಳಲ್ಲಿ ಈ ಒಂದು ಮಹಾ ಸಮುದ್ರದಂಥ ವಿಷಯವನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರುವವರು. ಯಾಕಂದ್ರೆ ಭಾರತದ ಸನಾತನ ಧರ್ಮ, ಹಿಂದೂ ಧರ್ಮ, ಧರ್ಮ ಈ ಪರಂಪರೆಯನ್ನೇ ನೋಡಿದ್ರೆ ನಮಗಿನ್ನು ಆಲ್ಫಾಬೆಟ್ ಅರ್ಥ ಆಗ್ಲಿಕ್ಕೆ ಎಷ್ಟೋ ಕಾಲ ಬೇಕು. ಅಂಥ ಹೊತ್ತಿನಲ್ಲಿ ನಾನು ಹೇಳುವ ಮಾತುಗಳು ಇದೇ ಕೊನೆಯದ್ದು, ಇದರ ಆಚೆಗೆ ಮತ್ತೆ ವ್ಯಾಖ್ಯಾನಗಳಿಲ್ಲ ಅಂತ ದಯವಿಟ್ಟು ಭಾವಿಸಬಾರ್ದು. ನನ್ನ ತಿಳುವಳಿಕೆಗೆ ದಕ್ಕಿದ ಧರ್ಮ. ನಾವು ಬಹಳ ಬಾರಿ ಒಂದು ಶಬ್ದವನ್ನ ನಮ್ಮ ಬದುಕಿನಲ್ಲೆಲ್ಲ ಬಳಸ್ತೇವೆ, ಮನೋಧರ್ಮ, ಅಂತರಂಗ ಧರ್ಮ ಅಲ್ವಾ. ಇಲ್ಲಿ ಒಂದು ಧರ್ಮ ಅನ್ನುವ ಶಬ್ದ ಇದೆ. ಸಾಮಾನ್ಯವಾಗಿ ಸ್ವಭಾವ ಧರ್ಮಕ್ಕೆ ಸಂಬಂಧಪಟ್ಟೇ ಅದನ್ನು ಬಳಕೆ ಮಾಡಿದ್ದಾರೆ ಅಂತ ನನ್ಗನ್ಸುತ್ತೆ. ಈ ಸ್ವಭಾವ ಧರ್ಮಕ್ಕೂ ನಾನು ನಂಬುವ ದೇವರು, ಅದರ ಪರಂಪರೆ, ಇದಕ್ಕೂ ಸಂಬಂಧವೇ ಇಲ್ಲ. ಹಾಗಾಗಿ ಶಬ್ದದ ದೃಷ್ಟಿಯಿಂದ ಧರ್ಮ ವೈಯಕ್ತಿಕವಾದ ಮನಸ್ಥಿತಿಗೆ ಸಂಬಂಧಪಟ್ಟ, ಅವನ ಅಂತರಂಗದ ಆ ಒಳಗಿನ ವಿಚಾರಗಳಿಗೆ ಸಂಬಂಧಪಟ್ಟ, ಎಷ್ಟೋ ಸಾರಿ ಮನಸ್ಸಿನಲ್ಲಿ ಆಗುವಂತಹ ಬೇರೆ ಬೇರೆ ಅಭಿಪ್ರಾಯಗಳಿಗೆ ಸಂಬಂಧಪಟ್ಟದ್ದಕ್ಕೂ ಧರ್ಮ ಅಂತ ಹೆಸರಿದೆ. ಏಕಮಾತ್ರ ಶಬ್ದವಾಗಿ ಧರ್ಮ ಏನು? ನನಗೆ ಯಾವಾಗಲೂ ಅನಿಸೋದು, ಒಂದು ಧರ್ಮ ಅಂದಾಗ ಮನುಷ್ಯನ ನಡಾವಳಿಗಳು ಬೇರೆ ಬೇರೆ ಕಾಲಘಟ್ಟದಲ್ಲಿ ಒಂದು ಉಪಕ್ರಮಣಿಕೆಯಲ್ಲಿ ಬೆಳೀತಾ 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 ಒಂದು ಸಾರ್ವಜನಿಕ ವಲಯದಲ್ಲಿ ಅನುಸರಿಸಬಹುದಾದ ಮಟ್ಟಕ್ಕೆ ಬಂದಾಗ ಅದು ಧರ್ಮವಾಗ್ತದೆ. ಈಗ ನನ್ನ ವೈಯಕ್ತಿಕ ಧರ್ಮವಾದಾಗ ಅದು ನನ್ನ ಮನೋಧರ್ಮ, ನನ್ನ ಅಂತರಂಗ ಧರ್ಮ. ಇದನ್ನು ನನ್ನ ಯಾವುದೋ ಒಂದು ನಡಾವಳಿ ನೀವು ಅನುಸರಿಸಬಹುದಾದಷ್ಟು ಅದು ಪ್ರಭಾವಶಾಲಿಯಾದಾಗ ಅದು ಒಂದು ಗುಂಪಿನ ಸಾರ್ವಜನಿಕವಾದ ವಲಯದ ಪ್ರಭಾವಕ್ಕೆ ಪ್ರೇರಣೆಯಾಗಿ ಅವರು ಕೂಡ ಅದನ್ನು ಅನುಸರಿಸಲಿಕ್ಕೆ ತೊಡಗಿರ್ತಾರೆ. ಆಗ ಅದು ಸಾರ್ವಜನಿಕ ಧರ್ಮ. ಹೀಗೊಂದು ಭಾರತೀಯ ಪರಂಪರೆಯಲ್ಲಿ ಅನೇಕ ಋಷಿಮುನಿಗಳು ನಡ್ಕೊಂಡು ಬಂದು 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 ಅವರು ಹಾಕಿಕೊಟ್ಟ ಒಂದು ಬಹಳ ದಿವ್ಯವಾದ ಪರಂಪರೆ, ಜನ ಇದನ್ನೇ ಧರ್ಮ ಅಂತ ಕರೆದ್ರು.
ನನ್ನ ಮುಂದಿನ ಪ್ರಶ್ನೆ, ಹಿಂದೂ ಧರ್ಮ ಇದಕ್ಕೆ ರಾಯಭಾರಿಗಳಿದಾರ, ಮುಖ ಇದೆಯಾ, ಅಥವಾ ಹಿಂದೂ ಧರ್ಮ ಇದೆ ಅಂತ ಪಿನ್ ಪಾಯಿಂಟ್ ಮಾಡಿ ಹೇಳೋದಕ್ಕೆ ಏನಾದರೂ ಒಂದು ಸಾಕ್ಷಿಗಳೇನಾದರೂ ಇದೆಯಾ?
ಅಲ್ಲ, ಇದು ಹೇಗೆ ಅಂತಂದ್ರೆ ಸಹಸ್ರಾರು ವರ್ಷಗಳ ಹಿಂದಿನ, ಈಗ ಉದಾಹರಣೆಗೆ ಇದನ್ನು 17,000 ವರ್ಷಗಳವರೆಗೆ ವೇದಗಳನ್ನ ವಿಸ್ತರಿಸುವವರಿದ್ದಾರೆ, ಅದಕ್ಕೂ ಪೂರ್ವ ಅಂತ ಹೇಳುವವರು ಇದ್ದಾರೆ. ಈ ಒಂದು ಸಹಸ್ರಾರು ವರ್ಷಗಳ ಇತಿಹಾಸವುಳ್ಳಂತಹ ಒಂದು ಧರ್ಮಕ್ಕೆ ನಾನೇ ಅದರ ರಾಯಭಾರಿ, ನಾನೇ ಅದರ ವಕ್ತಾರ, ನಾನೇ ಇದಕ್ಕೆ ಕುರುಹುಗಳನ್ನು ಕೊಡುವವ ಅಂತ ಹೇಳುವವರಿದ್ರೆ ಅದು ಬಹುಶಃ ಅಷ್ಟು ಸಮಂಜಸ ಆಗ್ಲಿಕ್ಕಿಲ್ಲ. ಆದರೆ ಇದರ ಒಳಗಿರುವ ಯಾವ ಒಂದು ವಿಶಾಲ ಮನೋಭಾವ ಇದೆಯಲ್ಲ, ಅದು ನಿಮ್ಮನ್ನು ರಾಯಭಾರಿ ಮಾಡಬಹುದು, ನನ್ನನ್ನೂ ಮಾಡಬಹುದು, ಇಲ್ಲಿರುವ ಪ್ರತಿಯೊಬ್ಬರೂ ನನ್ನ ಕುರುಹೇ ಸತ್ಯ ಅಂತ ಹೇಳುವ ಹಾಗೆ ಅದು ಧರ್ಮ ಸೂಚಕವಾಗಿ ಕಾಣಬಹುದು. ಯಾಕೆಂದ್ರೆ ಇದು ಮಲ್ಟಿ ಡೈಮೆನ್ಷನಲ್ ಫ್ಯಾಸೆಟ್ಸ್ ಇರುವಂತಹ ಅದ್ಭುತವಾದ ಒಂದು ಸಮ್ಮಿಲನ. ಆದ್ರಿಂದಲೇ ಇಲ್ಲಿ ಚಾರ್ವಾಕ ಕೂಡ ಷಡ್ದರ್ಶನದಲ್ಲಿ ಒಬ್ಬ, ಅವನು ದೇವರಿಲ್ಲ ಅಂದವನನ್ನೂ ಕೂಡ ಈ ಧರ್ಮ ಒಂದು ದರ್ಶನದ ಭಾಗವಾಗಿ ತಗೊಳ್ತದೆ. ದೇವರಿಲ್ಲ ಅನ್ನುವುದು ಒಂದು ಅಭಿಪ್ರಾಯ, ಯಾಕೆ? ಅವನು ದೇವರ ಕುರಿತೇ ಯೋಚಿಸಿದ್ದಾನಲ್ಲ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ ಅಂದಾಗ ನಾನು ಯಾವಾಗಲೂ ಭಾವಿಸೋದು, ಒಂದು ವೇಳೆ ನಮ್ಮ ಹಿರಿಯರು ಆ ನಿರ್ದಿಷ್ಟ ಶ್ಲೋಕಕ್ಕೆ ಎಲ್ಲ ಧರ್ಮಗಳನ್ನೂ ಪರಿತ್ಯಜಿಸು, ಮಾಂ ಏಕಂ ಅನ್ನೋದಕ್ಕೆ ಶ್ರೀಕೃಷ್ಣನನ್ನೇ ಶರಣು ಹೊಂದು ಅಂತ ಮಾಡಿದ್ರೆ ನಮ್ಮ ಧರ್ಮವು ಕೂಡ ಒಂದು ದೇವರನ್ನು, ಒಂದೇ ದೇವರೇ ಸತ್ಯ ಅನ್ನುವ ಹಂತಕ್ಕೆ ನಿಂತು ಬಿಡ್ತಿತ್ತು. ಅವರು ಹೇಗೆ ಅದನ್ನು ಅನುವಾದ ಮಾಡಿದ್ರು ಅಥವಾ ದಾಟಿಸಿದ್ರು ಮುಂದಿನ ಜನಾಂಗಕ್ಕೆ ಅಂದ್ರೆ, ಅವನೊಬ್ಬನಿಗೆ ಶರಣಾಗು, ಮಾಮೇಕಂ ಅನ್ನುವುದನ್ನು ಹೆಸರಿಗೆ ಸೀಮಿತಗೊಳಿಸಲಿಲ್ಲ. ಹೇಳಿದವ ಕೃಷ್ಣ ಇರಬಹುದು.
ನನ್ನ ಇದರ ಮುಂದಿನ ಕ್ವಶನ್ ನಾನು ಕೇಳೋದಾದ್ರೆ, ಹಿಂದೂ ಧರ್ಮದ ವ್ಯಾಲ್ಯೂ ಸಿಸ್ಟಮ್ ಏನು ಅಂದರೆ, what are the values of Hindu ರಿಲಿಜನ್ ಅಥವಾ ಹಿಂದೂ ಧರ್ಮ, ಅದನ್ನ ನೀವು ತುಂಬಾ ಇದೆ, ಆದರೆ ಟಾಪ್ 3 ಟಾಪ್ 5 ಅಂತ ಮಾಡೋದಾದ್ರೆ ಏನದು?
ನಾನು ಹಾಗೆ ಅದನ್ನ ಪ್ರತಿಯೊಬ್ಬ ವೈಯಕ್ತಿಕ ಅಂತ ಭಾವಿಸ್ತೇನೆ. ಈಗ ನನಗೆ ಕೆಲವು ಮೌಲ್ಯಗಳು ಕಂಡದ್ದನ್ನು ಇನ್ಯಾವನು ಅಲ್ಲ ಅನ್ಬಹುದು. ಅವನ ಮೌಲ್ಯಗಳು ಈಗ ಉದಾಹರಣೆಗೆ ಶಾಸ್ತ್ರೀಯ ಪರಂಪರೆಯಲ್ಲಿ ಬಂದವನಿಗೆ ನಿತ್ಯ ಬೆಳಿಗ್ಗೆ ಎದ್ದು ಒಂದು ಸ್ನಾನ ಮಾಡಿ ದೇವರ ಮೂರ್ತಿಗೆ ಪೂಜೆ ಮಾಡಿ ಆ ಪೂಜೆಯ ತೀರ್ಥ ಪ್ರಸಾದಗಳನ್ನ ಎಲ್ಲರಿಗೂ ಹಂಚಿದ ಬಳಿಕವೇ ಅವನ ನಿತ್ಯದ ಚಟುವಟಿಕೆ ಆರಂಭ ಮಾಡಿದರೆ ಅವನು ಹಿಂದೂ ಅಂತ ಅವನದೊಂದು ನಂಬಿಕೆ ಇರಬಹುದು. ಆದರೆ ಬೆಳಿಗ್ಗೆ ಕಣ್ಣು ಬಿಡುವಾಗ ಈ ಕಣ್ಣು ಭಗವಂತ ನಿನ್ನಗೆ ಈ ತೆರೆದ ಕಣ್ಣೇ ಜ್ಯೋತಿ, ನನ್ನ ದೇಹವೇ ನಿನಗರ್ಪಿಸುವ ಪೂಜೆ, ನಾನು ನಿನಗೆ ಮಾಡುವ ಈ ಎಲ್ಲ ಚಟುವಟಿಕೆಗಳು ನಾನು ನಿನಗೆ ಮಾಡುವ ಅಲಂಕಾರ ಮತ್ತು ಭೂಷಣ, ನಾನು ನಿನ್ನನ್ನು ನೆನೆದು ಮಾಡುವ ಈ ನನ್ನ ಎಲ್ಲ ಕ್ರಿಯೆಗಳು ನಿನಗೆ ಮಾಡುವ ಮಂತ್ರ, ನಿನ್ನನ್ನು ನೆನೆದು ನಡೆಯುವ ನನ್ನ ಎಲ್ಲ ನಡೆಗಳು ನಿನಗೆ ಮಾಡುವ ನಮಸ್ಕಾರ. ಹೇಗೂ ಭಾವಿಸಬಹುದು. ಇದು ಹಿಂದೂ ಧರ್ಮದಲ್ಲಿರುವ ಆಳ ವಿಸ್ತಾರ. ಇದಕ್ಕೆ ತದ್ವಿರುದ್ಧವಾದ ಅಲ್ಟಿಮೇಟ್ಲಿ ನನ್ನ ಜೊತೆಗಿರುವ ಸಹಜೀವಿಗೆ ಅನ್ಯಾಯ ಮಾಡಿದರೆ, ನನ್ನ ಜೊತೆಗಿರುವ ಸಹಜೀವಿಗೆ ಯಾವುದೇ ಸಹಾಯ ಮಾಡದೆ ಅವನ ಕೆಡುಕನ್ನೇ ಅಪೇಕ್ಷಿಸಿದರೆ, ಅವನ ಕೆಡುಕನ್ನು ನನ್ನ ಕೆಡುಕು ಅಲ್ಲ ಮತ್ತು ನಾನು ಒಳ್ಳೆಯವನಾಗ್ಲಿಕ್ಕೆ ಅವನನ್ನು ಕೆಡಿಸಬೇಕು ಅಂತ ಭಾವಿಸಿದರೆ, ಇವೆಲ್ಲ ಅಧರ್ಮದ ಮಾರ್ಗಗಳು. ಈ ದೃಷ್ಟಿಯಿಂದ ಮನುಷ್ಯನ ವೈಯಕ್ತಿಕ ಮೌಲ್ಯಗಳು ಸಾತ್ವಿಕತೆಯ ಕಡೆಗೆ ಏನೆಲ್ಲ ಹೊರಡಬಹುದು, ಹೇಗೆಲ್ಲ ಹೊರಡಬಹುದು, ಅವೆಲ್ಲವೂ ಕೂಡ ಧರ್ಮದ ಮೌಲ್ಯಗಳು. ಅದು ಸಾತ್ವಿಕವಲ್ಲದ ಎಷ್ಟೋ ಸಾರಿ ಇನ್ನೊಬ್ಬರನ್ನ ಹಾನಿ ಮಾಡುವ, ಇನ್ನೊಬ್ಬರನ್ನ ಕೆಳಗೆ ಹಾಕುವುದರ ಮೂಲಕ ನಾನು ಮೇಲೆ ಬರ್ತೇನೆ ಅನ್ನುವ, ಅಥವಾ ಇನ್ನೊಬ್ಬರ ದ್ವೇಷವೇ ತನ್ನ ಅಸ್ತ್ರವಾದಾಗ ಅದು ಧರ್ಮವಲ್ಲ. ಇದಕ್ಕೆ ಸಾಕ್ಷಾತ್ ಉದಾಹರಣೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾಕೆ ದುರ್ಯೋಧನ ಅಧರ್ಮಿ ಮತ್ತು ಪಾಂಡವರು ಧರ್ಮಿಗಳು. ಇದು ಇಷ್ಟೇ ಸಾಕು ಅಂತ ನಾನು ಭಾವಿಸ್ತೇನೆ.
ನನಗೆ ಇನ್ನೊಂದು ಪ್ರಶ್ನೆ ಏನಂದ್ರೆ, ಹಿಂದೂ ಧರ್ಮದಲ್ಲಿ ಜಾತಿಗಳಿದ್ದಾವೆ, ತುಂಬ ಜಾತಿಗಳು, ಉಪಜಾತಿಗಳು ಅವೆಲ್ಲವೂ ಇದ್ದಾವೆ. ಈ ಧರ್ಮಕ್ಕೆ ಜಾತಿಗಳ ಕಾಂಟ್ರಿಬ್ಯೂಷನ್ ಏನು, ಮತ್ತೆ ಹೇಗೆ ಈ ಜಾತಿಯೇ ಹಿಂದೂ ಧರ್ಮ ಅಂತ ಅದನ್ನ ನಾವು ಹೇಗೆ ಗುರುತಿಸ್ತೀವಿ ನಾವು?
ನೋಡಿ, ನಿಮಗೆ ಗೊತ್ತಿದೆ, ನನ್ನ ಅಪ್ಪ ಬಹಳ ಬಾರಿ, ನಮ್ಮ ಅಪ್ಪ ಯಾಕೆ ಅನೇಕರು, ಆರ್ ಗಣೇಶ್ ಅಂತವರು, ವಿದ್ವಾಂಸರೆಲ್ಲ ಪದೇ ಪದೇ ಹೇಳಿದ್ರು ಕೂಡ ವರ್ಣ ಅನ್ನುವುದೇ ಬೇರೆ, ಜಾತಿ ಅನ್ನುವುದೇ ಬೇರೆ ಆಯಿತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ನನ್ನನ್ನು ವೈಯಕ್ತಿಕವಾಗಿ ಕೇಳಿದ್ರೆ ಪ್ರತಿಯೊಬ್ಬರಲ್ಲೂ 4 ಜಾತಿಗಳು ಇವೆ. ನಾನು ಬಹಳ ವಿದ್ಯಾಕಾಂಕ್ಷಿಯಾದಾಗ ಭಗವಂತನ ಹಸಿವು ಬೇಕು, ಭಗವಂತನ ಕಡೆಗೆ ನಡಿಬೇಕು, ನನ್ನ ನಡೆನುಡಿಗಳಲ್ಲೆಲ್ಲ ಭಗವಂತನನ್ನು ನೆನೆಯಬೇಕು ಅಂದಾಗ ನಾನು ಬ್ರಾಹ್ಮಣ. ಯಾಕೆ? ಶಬ್ದದಿಂದ ಬ್ರಹ್ಮ ಜಿಜ್ಞಾಸೆ ಯಾರಿಗುಂಟು ಅವನು ಬ್ರಾಹ್ಮಣ. ಬ್ರಹ್ಮ ಜಿಜ್ಞಾಸೆ ಅಂದ್ರೆ ಆ ಪರತತ್ವ, ಆ ಭಗವಂತ, ಅವನ ಜೊತೆಗೆ ನಿರಂತರವಾಗಿ ಅನುಸಂಧಾನ ಮಾಡಿಯೇ ನಾನು ಏನನ್ನೇ ಯೋಚಿಸಿದ್ರೆ ಅದು ಬ್ರಾಹ್ಮಣತ್ವ.
ನನಗೆ ಒಂದು ಸಂದರ್ಭ ಬಂತು, ವೈಯಕ್ತಿಕವಾಗಿ ಯಾರೋ ನನಗೆ ಹಾರ್ಮ ಮಾಡಿದ್ರು ಅಥವಾ ನನ್ನ ಪಕ್ಕದವರಿಗೆ ಏನೋ ತೊಂದರೆ ಆಯಿತು, ನನಗೆ ಒಂದು ಸಿಟ್ಟು ಬರುತ್ತೆ, ಆವೇಶದಿಂದ ನಾನು ಹೋಗಿ ಅದನ್ನು ಬಿಡಿಸ್ಲಿಕ್ಕೋ ಇನ್ಯಾರನ್ನೋ ತಡೀಲಿಕ್ಕೋ ಅಥವಾ ನಾನು ಅವರ ರಕ್ಷಣೆಗೆ ಹೋಗುವ ಒಂದು ದೈಹಿಕ ಪರಿಶ್ರಮಕ್ಕೆ ತೊಡಗಿದ್ರೆ ಅಷ್ಟರ ಮಟ್ಟಿಗೆ ಆ ಹೊತ್ತಿನಲ್ಲಿ ನಾನು ಕ್ಷತ್ರಿಯ. ನನ್ನಲ್ಲಿ ದಿನನಿತ್ಯದ ಚಟುವಟಿಕೆಗೆ ಬೇಕಾದ ಯಾವುದೋ ವ್ಯವಹಾರ ಜ್ಞಾನ ಇರಲೇಬೇಕು. ಆ ಲೆಕ್ಕಾಚಾರಗಳನ್ನು ಮಾಡುವ ಹೊತ್ತಿಗೆ ನಾನು ವೈಶ್ಯ. ನನ್ನ ಜೊತೆಗಿರುವ ಯಾರೋ ಕಷ್ಟದಲ್ಲಿದ್ದಾಗ ಪಟ್ಟನೆ ಸ್ಪಂದಿಸಿ ಅವರ ದುಃಖಕ್ಕೆ ಕರಗಿದರೆ ನಾನು ಶೂದ್ರ. ಈ ನಾಲ್ಕು ಇಲ್ಲದೆ ನನ್ನ ವ್ಯಕ್ತಿತ್ವ ಸಮಗ್ರವೇ ಅಲ್ಲ.
ಹಿಂದೂ ಧರ್ಮ ಏನ್ ಹೇಳುತ್ತೋ ಅದೇ ತರ ಒಳಿತಿನ ಬೇರೆ ಧರ್ಮಗಳು ಕೂಡ ಹೇಳುತ್ತೆ. ಮುಸಲ್ಮಾನರಾಗ್ಬೋದು, ಕ್ರಿಶ್ಚಿಯನ್ಸ್ ಆಗ್ಬೋದು, ಜ್ಯೂಸ್ ಆಗ್ಬೋದು. ಈ ಬೇರೆ ಬೇರೆ ಧರ್ಮಗಳಿಗೂ ನಮ್ಮ ಧರ್ಮಕ್ಕೂ ಇರುವಂತಹ ಸಿಮಿಲ್ಯಾರಿಟೀಸ್ ಏನು ಮೇಡಮ್? ಡಿಫ್ರೆನ್ಸಸ್ ತುಂಬಾ ಇರ್ತವೆ, ಆದರೆ ಸಿಮಿಲ್ಯಾರಿಟೀಸ್ ಏನು?
ಎಲ್ಲರೂ ಒಬ್ಬ ಭಗವಂತನನ್ನು ನಂಬ್ತಾರೆ. ನಾವು ಒಬ್ಬ ಭಗವಂತನನ್ನು ನಂಬ್ತೇವೆ, ಅವರು ಒಬ್ಬ ಭಗವಂತನನ್ನು ನಂಬ್ತಾರೆ. ಈ ಭಗವಂತ ಅನ್ನೋದರಲ್ಲಿ ಯಾರಿಗೂ ಏನೂ ಭಿನ್ನಾಭಿಪ್ರಾಯ ಇಲ್ಲ. ಭಿನ್ನಾಭಿಪ್ರಾಯ ಇರುವುದು ಹೆಸರಿನಲ್ಲಿ ಮಾತ್ರ. ಇದು ನಾವು ಮೂಲಭೂತವಾಗಿ ಹಿಂದೂಗಳು ಹೇಳುವಂತಹ ಪ್ರಥಮವಾದ ವ್ಯತ್ಯಾಸ ಮತ್ತು ಸಾಮ್ಯ. ಇನ್ನು ಯಾರೂ ಕೂಡ ನೀವು ನೋಡಿ ಪರಧರ್ಮ ದ್ವೇಷ, ಪರಧರ್ಮದ ಇನ್ನೊಂದು ಯಾವುದೋ ಚಟುವಟಿಕೆಯನ್ನು ಹಾಗಲ್ಲ ಹೀಗೆ, ಅದು ಹೀಗಿದ್ರೆ ಸರಿ ಹೀಗಿದ್ದರೆ ತಪ್ಪು ಅಂತ ಹೇಳುವ ಮೂಲಭೂತ ತಿಳುವಳಿಕೆಯನ್ನು ಯಾವ ಧರ್ಮವೂ ಕೊಟ್ಟಿಲ್ಲ. ಯಾವಾಗ ಮತಾಂಧತೆ ಬಂತು ಆಗ ಈ ಭೇದಗಳು ಬಂದವು. ವಾಸ್ತವಿಕ ನಮ್ಮ ತಂದೆ ಅನೇಕ ಈ ಅಹಂ ಬ್ರಹ್ಮಾಸ್ಮಿ ಅನ್ನುವುದನ್ನ, ಏಹಂ ಅಹಂ ಇವೆಲ್ಲ ಹೇಗೆ ಒಂದೇ ಅನ್ನುವ ಶಬ್ದ ಮೂಲ ಇತ್ಯಾದಿಗಳನ್ನು ಹೇಳಿದ್ದಾರೆ. ಉಪನಿಷತ್ತು ಹೇಳುವುದನ್ನೇ ಹೇಗೆ ಬೈಬಲ್ ಹೇಳ್ತದೆ, ಕುರಾನ್ ಹೇಳಿದ್ದು ಹೇಗೆ ನಮ್ಮ ಉಪನಿಷತ್ತಿನಲ್ಲಿದೆ, ಇದನ್ನೆಲ್ಲ ನಮ್ಮ ತಂದೆ ಬಹಳ ಬಾರಿ ಹೇಳ್ತಾರೆ. ಸಾಮ್ಯದ ದೃಷ್ಟಿಯಿಂದ ನಾವು ಯಾವುದನ್ನು ಮತ್ಸ್ಯಾವತಾರ ಅಂತ ಹೇಳ್ತೇವೆ, ಆ ಮತ್ಸ್ಯಾವತಾರ ಹೇಗೆ ಎಲ್ಲವೂ ನಾಶವಾದಾಗ ಭಗವಂತ ಒಂದು ನಮ್ಮನ್ನು ರಕ್ಷಿಸಲಿಕ್ಕೆ ಒಂದು ದೋಣಿಯಲ್ಲಿ ಬಂದ ಅನ್ನುವುದನ್ನು ನಮ್ಮ ಮತ್ಸ್ಯಾವತಾರ ಹೇಗೆ ಹೇಳ್ತದೆ. ನೀವು ಮೂಲಭೂತವಾಗಿ ಇಡೀ ಬೈಬಲ್ನ ಅಥವಾ ಇಸ್ಲಾಮಿನ ಕುರಾನ್ನಲ್ಲೆಲ್ಲ ನೋಡಿದ್ರೆ ಇಂಥದೇ ಕಥೆ ಇದೆ. ಇಷ್ಟೇ ಅಂದ್ರೆ ಜಗತ್ತು ಪ್ರಳಯವಾದಾಗ, ಎಲ್ಲವೂ ಇಲ್ಲವಾದಾಗ ಆ ಒಬ್ಬ ಯಾವನನ್ನು ಆಯ್ಕೆ ಮಾಡಿದ್ದಾನಲ್ಲ ಭಗವಂತ, ಇಲ್ಲಿ ಸತ್ಯವ್ರತ, ಅಲ್ಲಿ ಪೈಗಂಬರ, ಇಲ್ಲಿ ಕ್ರೈಸ್ತ, ಯಾವುದೋ ಒಂದು ಹೆಸರು, ಒಬ್ಬನನ್ನು ಆಯ್ಕೆ ಮಾಡಿ ಜಗತ್ತು ಮುಳುಗದಂತೆ ಅವ ಕಾಯ್ತಾನೆ ಅನ್ನುವುದು ಎಲ್ಲಾ ಧರ್ಮದಲ್ಲೂ ಇದೆ. ಇದು ಪ್ರಪ್ರಥಮ ಸಾಮ್ಯ. ಆಮೇಲೆ ಪ್ರತಿಯೊಬ್ಬರಿಗೂ ಕೂಡ ದಯೆ ಅನ್ನುವುದಿರಬೇಕು, ಇನ್ನೊಬ್ಬನನ್ನು ನೋಯಿಸಬಾರದು, ನಾವು ದಿನನಿತ್ಯವೂ ಏನು ಮಾಡಿದ್ರೂ ಭಗವಂತನಿಗೆ ಅರ್ಪಿಸಬೇಕು. ಇಲ್ಲಿ ಎಲ್ಲವೂ ಯಾರಲ್ಲೂ ಭಿನ್ನಾಭಿಪ್ರಾಯ ಇಲ್ಲ. ಬಂದ ಭಿನ್ನಾಭಿಪ್ರಾಯ ಏಕದೃಷ್ಟಿಯಿಂದ ಕೇವಲ ಹೆಸರಿಗೆ ಆಕಾರಕ್ಕೆ ಸಂಬಂಧಪಟ್ಟು ಅಂತ ಅನಿಸುತ್ತೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅವತಾರ ಒಂದು ಇವಲ್ಯೂಷನ್ ಮಾದರಿಯಲ್ಲಿಯೇ ಇದೆ.
ಕ್ಷತ್ರಿಯ ವಂಶದ ಹಿಂಸೆ ಪರಶುರಾಮನದಾದರೆ ಒಂದು ರಾಕ್ಷಸ ವಂಶಕ್ಕೆ ಹಿಂಸೆ ಮಾಡಬೇಕಾದ ಅನಿವಾರ್ಯತೆಯನ್ನು ರಾಮ ತೋರಿಸಿದರೆ, ಹಿಂಸೆಯನ್ನೇ ಮಾಡದೆ ಆ ಅಧರ್ಮವನ್ನು ನಾಶ ಮಾಡಬಹುದು ಅನ್ನುವುದನ್ನು ಸೂಚಿಸಿದವ ಶ್ರೀಕೃಷ್ಣ. ನಾಲ್ಕನೆಯ ಹಂತ, ಯಾವ ಹಿಂಸೆ ಇಲ್ಲದೆ ಧರ್ಮ ಸ್ಥಾಪನೆ ಮಾಡಬಹುದು, ಅಹಿಂಸೆಯೇ ಎಲ್ಲ ದುಃಖಗಳಿಗೂ ನಾಶ ಮಾಡುವುದಕ್ಕೆ ಇರುವಂತಹ ಅಸ್ತ್ರ, ದುಃಖಗಳನ್ನು, ಅಂಥ ದುಃಖಗಳನ್ನು ನಾಶ ಮಾಡುವ ಅಹಿಂಸೆಯ ದಾರಿಯಲ್ಲಿ ಮುನ್ನಡೆದ ಒಂದು ಉದಾಹರಣೆಯಾಗಿ ಬುದ್ಧ ಇದ್ದಾನೆ. ಇನ್ನು ಮುಂದಿನದು ಅನೇಕರಿಗೆ ಇಷ್ಟವಾಗುವುದಿಲ್ಲ. ನನ್ನನ್ನು ಕೇಳಿದರೆ ಅದರ ನಂತರದ ಹಂತ ಗಾಂಧೀಜಿ ಅವರ ಇವಲ್ಯೂಷನ್ ಪ್ರೋಸೆಸ್ನ ಕೊನೆಗೆ ಬಂದು ಹಿಂಸೆಯೇ ಇಲ್ಲದೆ ಮತ್ತೆ ನಮಗೆ ಬೇಕಾದದ್ದನ್ನು ಸ್ಥಾಪಿಸಬಹುದು ಅಂತ ಒಂದು ದೇಹವನ್ನು ಅಸ್ತ್ರ ಮಾಡಿ ತೋರಿಸಿದವರು. ಅನೇಕರಿಗೆ ಅವರ ಬಗ್ಗೆ ವಾಟ್ಸ್ಆ್ಯಪಿನ ಇತಿಹಾಸವೇ ಇವತ್ತು ದೊಡ್ಡದು. ಅವರ ಇತಿಹಾಸವನ್ನು ಹೇಳುವವರೆಲ್ಲ ಅವರ ದುಷ್ಟ ಸಂಗತಿಗಳನ್ನೇ ಹೇಳ್ತಾರೆ. ದುಷ್ಟ ಸಂಗತಿಗಳು ಅಂತ ಹೇಳುವಾಗ ಅಸತ್ಯಗಳೇ ದುಷ್ಟ ಸಂಗತಿಗಳಾಗಿ ಪ್ರಚುರವಾಗಿವೆ. ವೈಯಕ್ತಿಕವಾಗಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಯಾವುದನ್ನು ಭೀಷ್ಮನ ಜೊತೆಗೆ ಹೇಳಿದನಲ್ಲ, ನಾನು ಶಸ್ತ್ರ ತೊಡುವುದಿಲ್ಲ ಅನ್ನುವ ಶಪಥವನ್ನು ಭೀಷ್ಮ ಭಕ್ತನ ಒತ್ತಾಯಕ್ಕೆ, ಆ ಭಕ್ತನಿಗೆ ಬೇಸರ ಆಗಬಾರದು ಅಂತ ಶಸ್ತ್ರ ತೊಟ್ಟನಲ್ಲ, ಅಷ್ಟೇ ಕೃಷ್ಣ ತೋರಿದ ಆ ಒಂದು ಸೂತ್ರ ಹಿಡ್ಕೊಂಡು ಕೃಷ್ಣ ಮತ್ತು ಬುದ್ಧನ ಸೂತ್ರವನ್ನ ಗಾಂಧೀಜಿ ಪ್ರಾಕ್ಟಿಕಲ್ ಆಗಿ ನೀವು ಹೇಳಿದ ರಾಜಕೀಯದಲ್ಲಿ ಪರಿಣಾಮಕಾರಿಯಾಗಿ ಮಾಡಿ ತೋರಿಸಿದ್ರು.
ಸಂಸ್ಕೃತದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ, ಸರ್ವಧರ್ಮ ಸಮನ್ವಯ ಅಂತ. ಇದರ ಅರ್ಥ ಮತ್ತೆ ಅದನ್ನ ಆ ಅರ್ಥವನ್ನ ಹೇಗೆ ನಮ್ಮ ನಿಜ ಜೀವನದಲ್ಲಿ ಅದನ್ನ ಗ್ರಹಿಸ್ಕೋಬಹುದು, ಅಳವಡಿಸ್ಕೋಬಹುದು ಅನ್ನೋದಕ್ಕೆ ತಾವೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ವೈಯಕ್ತಿಕವಾಗಿ ಸರ್ವಧರ್ಮ ಸಮನ್ವಯ ಬಹಳ ಸುಲಭ ವೈಯಕ್ತಿಕವಾಗಿ. ಸಾಮಾಜಿಕವಾಗಿ ಅಷ್ಟು ಸುಲಭವಲ್ಲ. ಸಮನ್ವಯ ಮಾಡುವುದು ಅನ್ನುವುದಕ್ಕೆ ನೋಡಿ, ಅವರು ಹೇಗೂ ಇರಲಿ ನಮ್ಮವರು, ನಾವು ಹೇಗೂ ಇರಲಿ ಅವರವರು, ಇದು ಮ್ಯೂಚುವಲ್ ಆಗಬೇಕು. ಇಲ್ಲಿ ಒಂದು ದೊಡ್ಡ ಸಮಸ್ಯೆ ಏನು ಅಂತಂದ್ರೆ, ನಾನು ನನ್ನಷ್ಟಕ್ಕೆ ನನ್ನ ಜೊತೆಗಿರುವವನು ಹೇಗೂ ಇರಲಿ ನನ್ನವ ಅಂತ ಸ್ವೀಕರಿಸ್ತೇನೆ ಅನ್ನುವಲ್ಲಿಗೆ ಮುಗಿಯೋಲ್ಲ ಅದು. ಅವನಿಗೂ ಆ ಭಾವ ಬರಬೇಕು. ನನ್ನ ಜೊತೆಗಿರುವ ಇವರು ಹೇಗಾದರೂ ಇರಲಿ ಇವರು ನನ್ನವರು ಅಂತ ಅವನು ಎಣಿಸದೇ ಇದ್ರೆ ಸಮನ್ವಯ ಆಗುವುದಿಲ್ಲ. ಹಾಗಾಗಿ ಸಮನ್ವಯ ಏಕಮುಖ ಸಂಚಾರ ಅಲ್ಲ, ದ್ವಿಮುಖ ಸಂಚಾರ. ಅದರಿಂದ ನಾನು ಘೋಷಿಸಬಹುದು ಸರ್ವಧರ್ಮ ಸಮನ್ವಯ ಇರಬೇಕು, ನಾವೆಲ್ಲರೂ ಒಂದೇ ಇರಬೇಕು, ಅಷ್ಟು ಸರಳವಾಗಿ ನಾನು ಹೇಳಿದ ಕೂಡಲೇ ಅದು ಇಂಪ್ಲಿಮೆಂಟ್ ಆಗುವ ಒಂದು ವಿಧಾನ ಅಲ್ಲ, ಆಗ್ಲಿಕ್ಕೆ ಸಾಧ್ಯವೂ ಇಲ್ಲ. ಯಾರಲ್ಲೆಲ್ಲ ಆ ಭಿನ್ನತೆ ಇದೆ, ಅದು ಎಲ್ಲರಲ್ಲೂ ಏಕಕಾಲಕ್ಕೆ ಹೋಗಬೇಕು. ಈಗ ನಾನು ಅಥವಾ ನಾವೆಲ್ಲ ಹಿಂದೂ ಧರ್ಮೀಯರು ಹೇಳ್ತೇವೆ ಅಂತ ಇಟ್ಕೊಳ್ಳೋಣ, ನಮಗೆ ಯಾವ ಭೇದ ಇಲ್ಲ, ನಾವು ಯಾವ ಧರ್ಮದವರನ್ನು ಬೇಕಾದರೂ ನಮ್ಮ ಧರ್ಮ ಅಂತ ಸ್ವೀಕರಿಸ್ತೇವೆ ಅಂತ. ಇದು ಕೇವಲ ಮಾತಲ್ಲ, ಇದು ಆಚರಣೆಯಲ್ಲಿ ಇದ್ದಂತಹ ಧರ್ಮ ನಮ್ಮದು. ನಾವು ಯಾರನ್ನು ದ್ವೇಷಿಸ್ತಿರ್ಲಿಲ್ಲ. ಯಾಕೆ? ಅವನು ಅವನ ಹೆಸರಿನ ಭಗವಂತನನ್ನು ಪೂಜಿಸ್ತಾನೆ, ನಾನು ನನ್ನ ಹೆಸರಿನ ಭಗವಂತನನ್ನು ಪೂಜಿಸ್ತೇವೆ, ಹಾಗಾಗಿ ನಮಗೂ ಅವರಿಗೂ ಭೇದ ಇಲ್ಲ ಅನ್ನುವುದು ಮೊದಲಿಂದ ಇದ್ದಂತಹ ಭಾರತೀಯ ತಿಳುವಳಿಕೆ ನಮ್ಮ ಧರ್ಮದ್ದು. ಆದರೆ ಇದನ್ನು ಗಾಂಧೀಜಿಯ ಕಾಲದಲ್ಲಿ ಗಾಂಧೀಜಿ ಬಹಳ ಮಾಡಿದ್ರು ಕೂಡ. ಒಂದು ಸ್ಪಷ್ಟವಾದ ಇದಕ್ಕೆ ಭಿನ್ನವಾದ ಒಂದು ನಿಲುವನ್ನು ಅಂಬೇಡ್ಕರ್ ತಳೆದ್ರು. ಯಾಕೆ ತಳೆದ್ರು? ಸಾಮಾಜಿಕವಾಗಿ ನಿಮ್ಮ ಯೋಚನಾ ಕ್ರಮವನ್ನು ಆ ಧರ್ಮದಲ್ಲೂ ನೀವು ನಿರೀಕ್ಷಿಸ್ಲಿಕ್ಕಾಗಲ್ಲ. ನೀವು ಹೇಳ್ತೀರಿ ನಾವು ಭಾಯಿ ಭಾಯಿ, ನಮ್ಗೇನು ವ್ಯತ್ಯಾಸ ಇಲ್ಲ, ನಮಗ ಅವನು ಸಹೋದರ, ಅವನು ನಮ್ಮ ಬಂಧು, ಒಪ್ಪಿದೆ. ಆದರೆ ಅವರಿಗೆ ಹಾಗುಂಟಾ ನೋಡಿಕೊಳ್ಳಿ ಅನ್ನುವುದು ಅಂಬೇಡ್ಕರ್ ಸೂಚನೆ. ಆಗ ಏನಾಯ್ತು, ದ್ವಿಮುಖ ಸಂಚಾರ ಅಂತ ನಾನು ಅದಕ್ಕೆ ಹೇಳಿ, ಎರಡೂ ಬರ್ಬೇಕು. ನಾವು ಎಷ್ಟು 10 ಹೆಜ್ಜೆ ಹೋದ್ರೆ ಅವರು 10 ಹೆಜ್ಜೆ ಬಂದ್ರೆ ಸಮನ್ವಯ. ನಾವು 10 ಹೆಜ್ಜೆ ಹೋಗಿದ್ದೇವೆ, ಅವರು ಅಲ್ಲೇ ಇದ್ದಾರೆ. ನಾವು 20 ಹೆಜ್ಜೆ ಹೋಗ್ತೇವೆ, ಅವರು ಅಲ್ಲೇ ಇದ್ದಾರೆ. ಸಮನ್ವಯ ಸಾಧ್ಯ ಇಲ್ಲ. ನಾನು ಬಹಳ ಪ್ರಾಮಾಣಿಕವಾಗಿ ಹೇಳೋದು, ಭಾರತೀಯ ಪ್ರಸ್ತುತ ಸಂದರ್ಭದಲ್ಲಿ ಅದಕ್ಕೆ ರಾಜಕೀಯ ಪ್ರಭಾವಗಳ ಅನೇಕ ಒತ್ತಡಗಳೂ ಕಾರಣ ಆಗಿರ್ಬೋದು, ಆದರೆ ರಾಜಕೀಯ ಧರ್ಮ ಬಿಟ್ಟು ಇಲ್ಲ. ಯಾಕಂದ್ರೆ ರಾಮಚಂದ್ರ, ಶ್ರೀಕೃಷ್ಣ ಎಲ್ಲರೂ ರಾಜಕೀಯ ಧರ್ಮ ಏಕಕಾಲಕ್ಕೆ ನಡೆದವರು. ಧರ್ಮ ರಾಜಕೀಯ ಬೇರೆ ಅಲ್ಲ. ಇವತ್ತು ಧರ್ಮದ ಮೇಲೆ ರಾಜಕೀಯ ಪರಿಣಾಮ ಆಗಿರುವ ರೀತಿಯನ್ನು ಗಮನಿಸಿದರೆ ಮತ್ತು ಇಡೀ ಎರಡು ಧರ್ಮಗಳ ಮನಸ್ಥಿತಿಯನ್ನು ಗಮನಿಸಿದರೆ ಸಮನ್ವಯ ಒಂದು ಘೋಷಣೆ ಮಾತ್ರ ಆಗಬಹುದು. ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸುವ ಮಟ್ಟಕ್ಕೆ ಬಂದಾಗ ಅವರು ಹಾಗಿದ್ದಾರಾ ಅಂತ ಕೇಳುವ ಒಂದು ಸಮಸ್ಯೆಯಲ್ಲಿ ನಾವು ಇವತ್ತು ಇದ್ದೇವೆ. ಅದನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಬೇಕು. ನಾವು ಇವತ್ತಿಗೂ ಇದ್ದಿರಬಹುದು, ಆದ್ರೆ ಅವರಿಲ್ಲ ಅನ್ನೋದನ್ನು ಅವರು ತೋರಿಸ್ತಿದ್ದಾರೆ. ಇದನ್ನು ನಾನು ಬಹಳ ಎಲ್ಲ ಲಿಬರಲ್ ಆದ ಮನಸ್ಥಿತಿ ಇಟ್ಟುಕೊಂಡು ಅವರನ್ನು ನನ್ನವರು ಅಂತ ತಿಳಿದು ಹೇಳೋದು ಇಷ್ಟು ಸ್ಪಷ್ಟ.
ಈಗ ನನ್ನ ಮತ್ತೊಂದು ಪ್ರಶ್ನೆ ಏನು ಅಂದ್ರೆ, ರಾಮ್ ಹಿಂದೂ ಧರ್ಮದ ಫೇಸ್ ಆಗೋದಿಕ್ಕೆ ಕಾರಣ ಏನು? ಏನಕ್ಕೆ, ಯಾಕೆ ಕೃಷ್ಣನ್ ತೋರ್ಸಲ್ಲ ನಾವು? ಯಾಕೆ ನಾವು ಗಣೇಶನ್ ತೋರ್ಸಲ್ಲ? ಯಾಕೆ ನಾವು ರಾಮನ್ನ ಮುಂದಿಟ್ಟು ಹಿಂದೂಯಿಸಮ್ನ ನಾವು ಪ್ರಮೋಟ್ ಮಾಡ್ತೀವಿ ಅನ್ನೋದಕ್ಕೆ ಏನಾದ್ರೂ ಒಂದು ಕಾರಣ ಇದೆಯಾ?
ನಾವೆಲ್ಲ ಒಂದು ಚೌಕಟ್ಟಿನಲ್ಲಿ ಬದುಕುವವರು. ನಮಗೆ ಕುಟುಂಬ ಒಂದು ಚೌಕಟ್ಟು, ನಮಗೆ ಸಮಾಜ ಒಂದು ಚೌಕಟ್ಟು, ನಮಗೆ ರಾಜಕೀಯವಾಗಿ ಹೀಗೇ ಇರಬೇಕು ಅನ್ನುವುದು ಒಂದು ಚೌಕಟ್ಟು. ಶ್ರೀರಾಮಚಂದ್ರ ಏಕಮಾತ್ರ ಅವತಾರ, ಇದೆಲ್ಲವನ್ನು ಅದರ ಕಂಪ್ಲೀಟೆಡ್ ಲೆವೆಲ್ನಲ್ಲಿ ತೋರಿಸಿದವ. ಕುಟುಂಬ ಒಂದು ಒಳ್ಳೆಯ ಚೌಕಟ್ಟು. ಅಲ್ಲಿ ಅವನು ನೋಡಿ ಮಾತಾಪಿತರ ಮಾತು ಪಾಲಿಸಬೇಕು ಅನ್ನುವ ಚೌಕಟ್ಟನ್ನ ಮೀರಲೇ ಇಲ್ಲ. ಅದು ಪಿತೃ ವಾಕ್ ಪರಿಪಾಲನೆ ಇರಬಹುದು, ಪಿತೃನ ಮೂಲಕ ಮಾತ್ರ ವಾಕ್ ಪರಿಪಾಲನೆ ಇರಬಹುದು. ಅದನ್ನು ಅವನು ಎಲ್ಲಿಯೂ ಛೇದ ಆಗಲಿಕ್ಕೆ ಬಿಡಲಿಲ್ಲ. ಕುಟುಂಬ ಛೇದ ಆಗಬಾರದು. ಎರಡನೆಯ ಭಾಗಕ್ಕೆ ಬನ್ನಿ. ಸಹೋದರರು ಅಂದ್ರೆ ಶತ್ರುಗಳು ಅನ್ನುವ ಒಂದು ಭಾವವಿದೆ.
ಸಹೋದರರು ಶತ್ರುಗಳಾಗದ ಹಾಗೆ ಉಳಿಸಿಕೊಳ್ಳಬೇಕಾದ್ರೆ ತ್ಯಾಗ ಬಹಳ ದೊಡ್ಡ ಒಂದು ಆಸ್ತಿ. ಅದನ್ನು ಮೀರಿದ ಆಸ್ತಿ ಇಲ್ಲ. ನಮ್ಮ ಅಪ್ಪನ ಆಸ್ತಿ ಆಸ್ತಿ ಅಲ್ಲ. ಅದನ್ನು ಬೇಡ ಅಂತ ತ್ಯಾಗ ಮಾಡಿ ಸಹೋದರತ್ವ ಉಳಿಸುವುದು ಅದು ಬಹಳ ದೊಡ್ಡ ಆಸ್ತಿ. ಅದನ್ನು ಕುಟುಂಬದಲ್ಲಿ ತೋರಿಸಿದವ ಶ್ರೀರಾಮಚಂದ್ರ. ಒಂದು ವೇಳೆ ರಾಮಚಂದ್ರ ಅಪ್ಪ ನಿನ್ನೆ ಹೇಳಿದ್ದಾನೆ ರಾತ್ರಿ ನಿನಗೆ ಪಟ್ಟಾಭಿಷೇಕ, ಬೆಳಿಗ್ಗೆ 4 ಗಂಟೆಗೆ ಹೇಳ್ತಾನೆ ನಿನಗೆ ವನವಾಸ. ಅಪ್ಪ ನಿನ್ನೆ ಪಟ್ಟಾಭಿಷೇಕ ಹೇಳಿದ್ದಿ, ನಾನು ಅದನ್ನೇ ಮಾಡುವುದು ಅಂತ ಹಠಕ್ಕೆ ಬಿದ್ದಿದ್ರೆ ಬಾಂಧವ್ಯ ಒಡೀತಿತ್ತೋ ಏನು. ಅಲ್ಲಿ ತಂದೆ ತಾಯಿ ಒಡೀತಿದ್ದಿರಬಹುದು, ಕುಟುಂಬ ಒಡೀತಿರಬಹುದು, ಅದನ್ನು ಮಾಡಲಿಲ್ಲ. ಹೋಗಲಿ, ಭರತ ಹೇಳಿದ, ಬಾ ನೀನೇ ಪಟ್ಟಾಭಿಷಿಕ್ತನಾಗು, ಇಲ್ಲ ಅಪ್ಪ ಅಮ್ಮನ ಮಾತು ಮೀರುವುದಿಲ್ಲ, ನಾನು ಮಾಡಿಯೇ ಬರುವುದು 14 ವರ್ಷ ವನವಾಸ. ಹಾಗಂತ ಭರತನಿಗೆ ನೀನು ಹೋಗು, ರಾಜ್ಯಾಭಿಷೇಕ ಮಾಡಿಕೊಂಡು ನೀನು ನಡೆಸು. ಭರತ ಎಂತ ಸಹೋದರ, ಅಣ್ಣ ನಿಜಕ್ಕೂ ಇದಕ್ಕೆ ಹಕ್ಕುದಾರ, ನಾನಲ್ಲ. ನೋಡಿ, ಅಣ್ಣ ತಮ್ಮಂದಿರ ಬಾಂಧವ್ಯಕ್ಕೆ ಭರತ ಒಂದು ಅರ್ಥ ಕೊಟ್ಟ. ದೊಡ್ಡವ ದೊಡ್ಡವನೇ, ಅಪ್ಪನ ವಾಕ್ಯವೇ ಇರಲಿ ನಾನು ಮುರಿತೇನೆ. ಎಷ್ಟು ಚೆನ್ನಾಗಿದೆ ಪಿತೃವಾಕ್ ಪರಿಪಾಲನೆ. ರಾಮಚಂದ್ರನಿಗೆ ಬಹಳ ಸೂಚ್ಯವಾದದ್ದು, ಒಪ್ಪಿತವಾದದ್ದು. ಭರತನಿಗೆ ಪಿತೃವಾಕನ್ನು ವಿರೋಧಿಸುವುದು ಅವನ ಧರ್ಮ. ಯಾಕೆ? ಚಿಕ್ಕವನ ಧರ್ಮ ಅದು. ಅವ ಚಿಕ್ಕವನಾಗಿ ತಂದೆಯ ಮಾತನ್ನು ಮೀರಿ ದೊಡ್ಡವನಾದ. ರಾಮಚಂದ್ರ ತಂದೆಯ ಮಾತನ್ನು ನಡೆದು ದೊಡ್ಡವನಾದ. ಕುಟುಂಬದ ಎಲ್ಲ ಗುಣಗಳನ್ನು ತೋರಿಸಿದ ಶ್ರೀರಾಮಚಂದ್ರ ಒಂದು ಭಾಗ. ಇನ್ನು ಸಮಾಜಕ್ಕೆ ಬಂದಾಗ ಸಮಾಜದ ಪ್ರತಿ ಒಬ್ಬನಿಗೂ ನ್ಯಾಯ ಆಗಬೇಕು. ಇಲ್ಲದೆ ಹೋದ್ರೆ ಅದು ಅನ್ಯಾಯ ಆದ್ರೆ ಹೋಯ್ತು. ಒಬ್ಬ ಸಮಾಜದ ವ್ಯಕ್ತಿಯು ತನ್ನ ಬಗ್ಗೆ ಅಸಮಾಧಾನಿತನಾದರೆ ಅದು ಒಬ್ಬ ರಾಜನ ಜವಾಬ್ದಾರಿ ಅಂತ ತೋರಿಸಿಕೊಟ್ಟವ ಶ್ರೀರಾಮಚಂದ್ರ. ರಾಜಕೀಯದ ಒಂದು ನಿಜವಾದ ಚೌಕಟ್ಟಿನ ಗುಣ ಏನು ಅಂದ್ರೆ, ಸಮಾಜದ ಪ್ರತಿ ವ್ಯಕ್ತಿ, ಕಟ್ಟಕಡೆಯ ವ್ಯಕ್ತಿ ಕೂಡ ಸಮಾಧಾನಿತನಿರ್ಬೇಕು. ಅವನು ಅಸಮಾಧಾನಿತನಿದ್ದಾನೆ ಅಂದ್ರೆ ರಾಜನ ಮಟ್ಟಿಗೆ ಅದು ದೋಷ, ಅದು ರಾಜನ ದೋಷ. ಸಾಮಾಜಿಕ ಕಳಂಕ ನಿವಾರಿಸಿಕೊಂಡ ಮೇಲೆ ನಿಜವಾದ ರಾಜ, ಕಳಂಕ ಇಟ್ಟುಕೊಂಡು ರಾಜನಲ್ಲ. ಈ ಕಳಂಕ ನಿವಾರಣೆ ಮಾಡಬೇಕು ಅಂತ ಹೇಳಿ ಸಾಮಾಜಿಕ ಚೌಕಟ್ಟನ್ನು ಮುರಿಯದ ಹಾಗೆ ತನ್ನ ಹೆಂಡತಿಯನ್ನು ತ್ಯಾಗ ಮಾಡಿದ. ಅಲ್ಲಿ ಆಸ್ತಿ, ರಾಜ್ಯ, ಪಟ್ಟಾಭಿಷೇಕವನ್ನು ತ್ಯಾಗ ಮಾಡಿದ. ಇಲ್ಲಿ ಹೆಂಡತಿಯನ್ನು ಸ್ವತಃ ಒಬ್ಬ ಅಗಸನ ಮಾತಿಗಾಗಿ ತ್ಯಾಗ ಮಾಡಬಹುದು. ಮಾಡಿದಾಗ ನಿಮಗೊಂದು ಪ್ರಶ್ನೆ ಬರಬಹುದು, ಏನು ಹೆಂಡತಿಯನ್ನು ತ್ಯಾಗ ಮಾಡಿ ಸೀತೆಗೆ ಶಿಕ್ಷೆ ಕೊಟ್ಟು ಇವನೇನು ದೊಡ್ಡವನಾಗುವುದು? ಸ್ವಲ್ಪ ಒಂದು ಕ್ಷಣ ಮುಖವನ್ನು ಅಗಸನ ಕಡೆಗೆ ತಿರುಗಿಸಿ, ಅಗಸನ ಕಥೆ ಏನಾಗಿರ್ಬೇಡ, ಛೇ ನನ್ನ ಮಾತಿನಿಂದ ಸೀತೆ ವನವಾಸ ಅನುಭವಿಸುವ ಹಾಗಾಯ್ತಂತೆ ಅನ್ನುವ ಯೋಚನೆಯೇ ಅವನ ಆತ್ಮಕ್ಕೆ ಎಂಥ ಒಂದು ಪರೀಕ್ಷೆ. ಅವನೆಷ್ಟು ಒದ್ದಾಡಿರಬಹುದು, ಅವನೆಷ್ಟು ಶುದ್ಧನಾಗಿರಬಹುದು. ರಾಮಚಂದ್ರ ಹೀಗೆ ಸಾಮಾಜಿಕ ಶುದ್ಧತೆ ಮಾಡಿದ. ಸೀತೆಯನ್ನು ಕಳಿಸುವಾಗ ಇನ್ನೊಂದು ವೈಯಕ್ತಿಕ ಚೌಕಟ್ಟು.
ಸಾಮಾಜಿಕ ರಾಜಕೀಯ ಅಲ್ಲದೆ ಈ ಕುಟುಂಬ ಚೌಕಟ್ಟನ್ನು ಮೀರಿದ ಒಂದು ವೈಯಕ್ತಿಕ ವಲಯದ ಚೌಕಟ್ಟು ಇದೆ. ಇದು ರಾಮಚಂದ್ರನಿಗೂ ಇತ್ತು. ವೈಯಕ್ತಿಕ ಚೌಕಟ್ಟಿಗೆ ಬಂದಾಗ ಸೀತೆ ಧರ್ಮಪತ್ನಿ, ಅವಳನ್ನು ಅಪಹರಿಸಿದಾಗ, ಒಬ್ಬ ಹೆಂಡತಿಯನ್ನು ಅಪಹರಿಸಿದಾಗ ಹೇಗಿರಬೇಕು ಒಬ್ಬ ಗಂಡ, ಯಾವ ಮಟ್ಟಕ್ಕೆ ತನ್ನನ್ನು ಅರ್ಪಿಸಿ ಆದರೂ ಅವಳನ್ನು ಬಿಡುಗಡೆ ಮಾಡಬೇಕು, ಅದನ್ನೂ ತೋರಿಸಿದ. ಯಾವ ವಲಯದಲ್ಲೂ ಕೂಡ ಚೌಕಟ್ಟುಗಳನ್ನು ಮೀರದೆ ಚೌಕಟ್ಟಿನ ಎಲ್ಲ ಮೌಲ್ಯಗಳನ್ನು ಅದರ ಪರಿಶುಭ್ರ ಅವಸ್ಥೆಯಲ್ಲಿ ಹೇಗೆ ಕಾಯ್ದುಕೊಳ್ಳಬೇಕು, ಅದಕ್ಕೆ ಶ್ರೀರಾಮಚಂದ್ರ ಮಾದರಿ. ಅದು ಹಿಂದೂ ಧರ್ಮ ಕಾಯ್ದುಕೊಂಡು ಬಂದ ಚೌಕಟ್ಟು. ಶ್ರೀಕೃಷ್ಣ ಯಾಕಾಗಲ್ಲ ನಿಮ್ಮದೇ ಪ್ರಶ್ನೆ. ಕುಟುಂಬ ಮೀರಿದವ, ಸಮಾಜದ ಯಾವುದೇ ಮೌಲ್ಯಗಳನ್ನು ಧಿಕ್ಕರಿಸಿದವ, ಧರ್ಮ ಅಂತ ಭಾವಿಸಿದ್ದನ್ನು ಅಧರ್ಮವೇ ಧರ್ಮವಾಗಬಹುದು ಅಂತ ತೋರಿಸಿದವ, ತನ್ನ ಹೆಂಡತಿ ಅನ್ನುವುದಕ್ಕೆ ಒಂದು ನಿಶ್ಚಿತ ನಿಲುವಿನ ಚೌಕಟ್ಟುಗಳ ಆಚೆಗೆ ಬ್ರಹ್ಮಚರ್ಯ ಸ್ಥಾಪನೆ ಮಾಡಿ ತೋರಿಸಿದವ, ಮಕ್ಕಳು ಅಂದ್ರೆ ಸಾಕಲಿಕ್ಕಿರುವ ಕುಟುಂಬದ ತಂದೆಯ ಜವಾಬ್ದಾರಿ ಅನ್ನುವುದನ್ನು ಸುಳ್ಳು ಮಾಡಿ ಕಣ್ಣ ಮುಂದೆ ಮಕ್ಕಳು ಸಾಯಲಿಕ್ಕಿರುವವರು ಅಂತ ನೋಡಿದವ. ಶ್ರೀಕೃಷ್ಣನ ಎತ್ತರ, ಶ್ರೀಕೃಷ್ಣನ ವಿಸ್ತಾರ, ಶ್ರೀಕೃಷ್ಣನ ಈ ಸಮಾಜ, ಈ ರಾಜಕೀಯ, ಈ ಕೌಟುಂಬಿಕ ವಲಯದ ಆಚೆಗಿನ ವಿಸ್ತಾರ ಗೊತ್ತಾಗ್ಬೇಕಾದ್ರೆ ತುಂಬಾ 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 ಇವಾಲ್ವ್ ಆಗ್ಬೇಕು. ಸಾಮಾನ್ಯ ಜನ ರೀತಿ ನೀತಿಗೆ ಕೃಷ್ಣ ಮಾದರಿ ಆಗುವುದು ಕಷ್ಟ,
ಕಾಂಪ್ಲೆಕ್ಸ್.
ಕಾಂಪ್ಲೆಕ್ಸ್. ಯಾರಿಗೆ ಎಲ್ಲವನ್ನೂ ದಾಟ್ಲಿಕ್ಕೆ ಬರ್ತದಲ್ಲ ಅವನಿಗೆ ಕೃಷ್ಣನೇ ಮಾದರಿ. ನನಗೆ ನೀವು ಕೇಳಿದ್ರೆ ಶ್ರೀಕೃಷ್ಣನೇ ಮಾದರಿ. ಯಾಕೆ? ದಾಟುವುದೇ ಅವನ ಸೊಬಗು, ದಾಟದೆ ಮೋಕ್ಷವೇ ಇಲ್ಲ. ಶ್ರೀರಾಮಚಂದ್ರನಿಗೆ ಎಲ್ಲಿವರೆಗೆ ದಾಟಕ್ಕಾಗಲ್ಲ ಅಥವಾ ಅವನು ಎಷ್ಟು ಅದನ್ನು ಕಾಯ್ಕೋತಾನೆ ಅಂದ್ರೆ, ಅಧ್ಯಾತ್ಮದ ಚೌಕಟ್ಟಿಗೆ ಬಂದರೂ ಕೂಡ ವಾನರ ಸೇನೆ ಅವನಿಗಾಗಿ ನಿರ್ಮಾಣ ಆದ ಬ್ರಹ್ಮ ಸೃಷ್ಟಿ, ಅದು ಅದರ ಮೊದಲು ಇರಲಿಲ್ಲ, ಆನಂತರವೂ ಇಲ್ಲ, ನೆನಪಿಟ್ಕೊಳ್ಬೇಕು. ಈ ವಾನರ ಸೇನೆ ಪರಿಪರಿಯಾಗಿ ವಿನಂತಿಸ್ತದೆ, ನೀನು ಹೋಗಬೇಡ, ನೀನು ಹೋದ್ರೆ ನಾವು ಬರ್ತೇವೆ ಅಂತ. ಸರಯು ನದಿಗೆ ಅವರು ಬರ್ತಾರೆ. ಆಗ ಶ್ರೀರಾಮಚಂದ್ರನಿಗೆ ಅಲ್ಲಿ ಕರೆದುಕೊಂಡು ಹೋಗುವುದಕ್ಕೆ ಬಂದಂತಹ ಆ ರಥದ ದೂತರು ಹೇಳ್ತಾರೆ, ಬಾ ನಿನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀವಿ. ಶ್ರೀರಾಮಚಂದ್ರನ ಉತ್ತರ, ನನ್ನನ್ನು ನಂಬಿದ ಇಷ್ಟೂ ಜನ ಅಲ್ಲಿಗೆ ಹೋದ ಮೇಲೆ ನಾನು ಬರುವುದು. ಎಲ್ಲಿಯೂ ರಾಮಚಂದ್ರ ನಾವು ನಂಬಿದ ಮೌಲ್ಯದ ಚೌಕಟ್ಟುಗಳನ್ನು ಬಿಟ್ಟುಕೊಡೋದಿಲ್ಲ. ಜನಸಾಮಾನ್ಯ ವಲಯದ ಸಾಮಾಜಿಕ ರಾಜಕೀಯ ಜೀವನ ಧರ್ಮಗಳನ್ನು ನಡೆಸುವ ಕೌಟುಂಬಿಕ ವೈಯಕ್ತಿಕ ಬದುಕಿನಲ್ಲಿ ಕೆಲವು ಚೌಕಟ್ಟುಗಳಲ್ಲಿ ಬದುಕುವವರಿಗೆ ರಾಮಚಂದ್ರನಲ್ಲದೆ ಇನ್ನೊಬ್ಬನನ್ನು ಮಾದರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಹಿಂದೂ ಧರ್ಮಕ್ಕೆ ರಾಮನೇ ಮುಖವಾಣಿ. ಶ್ರೀಕೃಷ್ಣ ಯಾವತ್ತೂ ಕೂಡ ಕೈಗೆ ಎಟುಕಲಾಗದ, ಬೇಕು ಅಂತ ಹಸಿವವನಿಗೆ ಹನುಮನಿಗೆ ಸೂರ್ಯ ಸಿಗಬೇಕು ಅನ್ನುವಷ್ಟು ಕಷ್ಟದ ಮತ್ತು ಬೇಕು ಅಂತ ಹೊರಟವನಿಗೆ ಎಲ್ಲವನ್ನೂ ದಾಟಿಸಬಲ್ಲ ಶಕ್ತಿ.
ನಿಮಗೋಸ್ಕರ ಈ ಒಂದು ಉಡುಗೊರೆಯನ್ನ ನೀಡ್ತಾ ಇದೀವಿ ನಾಯಕ ವಿತ್ ವಿನಾಯಕ ತಂಡದ ಪರವಾಗಿ. ದಯವಿಟ್ಟು ಇದನ್ನು ಸ್ವೀಕರಿಸಬೇಕು.
ಹಾಗೆ ನಮ್ಮ ಮನಸ್ಸಿನಲ್ಲಿ ಹೊಸ ಬೀಜಗಳನ್ನು ಬಿತ್ತಿ ಅದು ಚಿಗುರೊಡಿಲಿ, ಅದನ್ನು ಪೋಷಿಸಿ ಅಂತ ಅವರ ಮಾತುಗಳಲ್ಲಿ ನಮಗೆ ಹೇಳಿಕೊಟ್ಟಿದ್ದಾರೆ. ಹಾಗಾಗಿ ಹೊಸ ಚಿಗುರು ನಮ್ಮ ಸ್ಪಾನ್ಸರರ್ಸ್ ಪರವಾಗಿ ಈ ಒಂದು ಉಡುಗೊರೆ ನಿಮಗೋಸ್ಕರ ಮಾಡು.
ಎಲ್ಲ ತುಂಬ ಭಾರ ಮಾಡಿದ್ರು.
ನಾನು ಈ ದಿವಸ ಬಹಳ ಮುಗ್ಧನಾಗಿ ಏನೂ ಗೊತ್ತಿಲ್ಲದ ಹಾಗೆ ಒಬ್ಬರು ಗುರುಗಳ ಮುಂದೆ ಕೂತು ನನ್ನಲ್ಲಿದ್ದಂತಹ ಕುತೂಹಲಕಾರಿ ಪ್ರಶ್ನೆಗಳಾಗ್ಬೋದು, ಸಂಶಯಗಳಾಗ್ಬೋದು, ಅಥವಾ ಮಿಸ್ಕನ್ಸೆಪ್ಷನ್ಸ್ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ಬಹಳ ಮುಗ್ಧನಾಗಿ ಅವರಿಗೆ ಪ್ರಶ್ನೆ ಮೂಲಕ ಕೇಳಿದ್ದೀನಿ. ಅವರು ಕೂಡ ಬಹಳ ಚೆನ್ನಾಗಿ ನನಗೆ ಅರ್ಥ ಆಗೋ ರೀತಿ, ನಮ್ಮೆಲ್ರಿಗೂ ಅರ್ಥ ಆಗೋ ರೀತಿ ಉತ್ತರಗಳನ್ನು ಕೊಟ್ಟಿದ್ದಾರೆ. ಹೇಗನ್ಸ್ತು ಈ ಚರ್ಚೆ ತಮಗೆ?
ನಾನು ವೈಯಕ್ತಿಕವಾಗಿ ನಿಮಗೆ ಆಭಾರಿ. ಯಾಕೆಂದ್ರೆ ಪ್ರಶ್ನೆಗಳು ಉತ್ತರವನ್ನು ನಿರ್ಣಯಿಸ್ತವೆ ಅಂತ ನಂಬಿದವಳು ನಾನು. ಒಬ್ಬ ಅರ್ಜುನ ಪ್ರಶ್ನೆ ಕೇಳದೇ ಇದ್ರೆ ಭಗವದ್ಗೀತೆಯೇ ಹುಟ್ಟಿರ್ಲಿಲ್ಲ ಅಲ್ವಾ? ಹಾಗಾಗಿ ನೀವೇ ದೊಡ್ಡವರು. ನನ್ನ ಪ್ರಶ್ನೆಗೆ, ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ನನಗೆ ತಿಳಿದ ಹಾಗೆ, ಇಲ್ಲಿ ಈ ಪ್ರಕೃತಿ ಹೊಳೆಸಿದ ಹಾಗೆ, ಇದೊಂದು ಒಳ್ಳೆಯ ಪವಿತ್ರ ಕ್ಷೇತ್ರದಲ್ಲಿ ಕುಳಿತು ಹಿಂದೆ ಗೋವುಗಳ ಸಮ್ಮುಖದಲ್ಲಿ ಈ ಮಾತು ಆಡಿದ್ದೇನೆ. ಎಲ್ಲವೂ ಕೂಡ ಭಗವಂತ ಹುಟ್ಟಿಸಿದ ಮಾತು, ಅವನಿಗೆ ಸಮರ್ಪಿತ ಅಂತ ಭಾವಿಸ್ತೇನೆ. ಇಂಥದೊಂದು ವಾತಾವರಣವನ್ನ, ಇಂಥದೊಂದು ಮನಸ್ಥಿತಿಯನ್ನ, ಇಂಥದೊಂದು ಒಳ್ಳೆಯ ಮನಸ್ಸುಗಳನ್ನೆಲ್ಲ ಇಟ್ಟುಕೊಂಡು ನೀವಿದನ್ನು ಕಟ್ಟಿದ್ದಕ್ಕೆ ನಾನು ತುಂಬ ಪ್ರೀತಿಯಿಂದ, ಗೌರವದಿಂದ ನಮಿಸ್ತೇನೆ. ಜಗತ್ತು ಬೆಳೆಯುವುದರ ಕಡೆಗೆ ಏನಾದರೂ ಈ ಮಾತುಗಳು ಪೂರಕವಾದರೆ ಅದು ನನ್ನ ಕೃತಾರ್ಥತೆಯ ಭಾವದಿಂದ ನಾನು ಅದನ್ನು ಸ್ವೀಕರಿಸ್ತೇನೆ. ಬೆಳವಣಿಗೆ ಅಲ್ಲದ ಯಾವುದಾದರೂ ದೋಷಕ್ಕೆ, ಅಳಿವಿಗೆ ಕಾರಣವಾದರೆ ದಯವಿಟ್ಟು ಅದನ್ನು ಚೆಲ್ಲಿ ಬಿಡಿ, ಒಗೆದು ಬಿಡಿ, ಅದು ನನಗೇ ಇರಲಿ, ಒಳಿತನ್ನು ಮಾತ್ರ ಸ್ವೀಕರಿಸಿ ಅಂತ ಪ್ರಾರ್ಥಿಸ್ತೇನೆ. ಇಂಥದೊಂದು ಒಳ್ಳೆಯ ಮನಸ್ಸಿಗೆ ಮತ್ತೊಮ್ಮೆ ನಮಿಸ್ತೇನೆ. ನಮಸ್ಕಾರ.
ತುಂಬ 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 ಧನ್ಯವಾದಗಳು. ಅವ್ರು ಹೇಳಿದ ಹಾಗೆ ಇಲ್ಲಿ ಹೇಳಿದಂತಹ ಕೆಲವು ವೈಯಕ್ತಿಕ ಅಭಿಪ್ರಾಯಗಳಾಗ್ಬೋದು, ಅಥವಾ ಯಾವುದೇ ರೀತಿಯ ಏನು ಹೇಳ್ತೀರಾ ಕೆಡುಕನ್ನ ಬಯಸದೆ ಬರೀ ಕಥೆಯನ್ನ ಕಥೆಯಾಗಿ ಮಾತ್ರ ಹೇಳಿದಾಗ ಅದನ್ನ ತಿರುಚದೆ ಬಹಳ ಮುಗ್ಧವಾಗಿ ತಾವು ಕೂಡ ಇದನ್ನು ಸ್ವೀಕರಿಸಿ ಇದಕ್ಕೊಂದು ಒಳ್ಳೆ ಸ್ವರೂಪ ಕೊಟ್ಟು ನಾಲ್ಕು ಜನಕ್ಕೆ ಒಳ್ಳೇದನ್ನ ಹೇಳಬೇಕು ಅನ್ನೋದನ್ನ ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ, ಕೋರ್ತೀನಿ. ಇದನ್ನ ಹೇಳ್ತಾ ನಮ್ಮ ಮುಂದಿನ ಅತಿಥಿಯೊಂದಿಗೆ ನಾನು ಇದೇ ವೇದಿಕೆ ಮೇಲೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನ್ನ ಮಿಸ್ ಮಾಡಿ, ಬ್ಲೆಸ್ ಮಾಡಿ. See you, bye.